ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಕೋವಿಡ್ ಹಿನ್ನೆಲೆಯಲ್ಲಿ ಶಾಲಾ ಅವಧಿ ಕಡಿಮೆ ಆಗಬಹುದು ಅನ್ನುವ ಲೆಕ್ಕಾಚಾರದಲ್ಲಿ ಕರ್ನಾಟಕ ಸರ್ಕಾರ ಪಠ್ಯಕ್ರಮದಲ್ಲಿ ಶೇಕಡ ಮೂವತ್ತರಷ್ಟನ್ನು ಕಡಿತ ಮಾಡಿದೆ. ಆದರೆ ಈ ಕಡಿತ ಮಾಡಿರುವ ಭಾಗ ಯಾವುದು ಅಂತ ನೋಡಿಕೊಂಡ್ರೆ ಬಹಳ ಆತಂಕ ಹುಟ್ಟಿಸುವ ಸಂಗತಿಯಾಗಿದೆ ಇದು. ಇವರಿಗೆ ಹಿಸ್ಟ್ರಿ ಬೇಡ, ಮತ್ತೆ ಇತಿಹಾಸ ಇದು ಏನು ಇನ್ನೊಂದು ಸಂವಿಧಾನ ಬೇಡ ಅನ್ನುವ ಥರದ ಭಾವನೆ ಮೂಡುವ ರೀತಿ ಇದೆ. ಮತ್ತೆ ಅದಕ್ಕೆ ಕೊಟ್ಟ ಸಮರ್ಥನೆಯಂತೂ ತೀರಾ ಹಾಸ್ಯಾಸ್ಪದವಾಗಿದೆ. ಹೇಗೆ ಇದನ್ನ ನೀವು ಗಮನ?
ಒಂದು, ಇದನ್ನು ಈ ಮೂವತ್ತು ಪ್ರತಿಶತ ಮೂವತ್ತರಷ್ಟು ಪಠ್ಯವನ್ನು ತೆಗೆಯುವ ನಿರ್ಧಾರ ಸರ್ಕಾರದ್ದು. ಯಾವುದ್ಯಾವುದು ತೆಗಿಬೇಕು ಅನ್ನೋದಕ್ಕೆ ಅದಕ್ಕೆ ಅನುಸರಿಸಿದ ಮಾನದಂಡ ಯಾವುದು ನನಗೆ ಗೊತ್ತಿಲ್ಲ ವಿವರಗಳು. ಯಾವುದೇ ತಜ್ಞರ ಸಮಿತಿಯನ್ನು ನೇಮಿಸಲಾಗುತ್ತೆ, ಅಧಿಕಾರಿಗಳೇ ಆ ತೀರ್ಮಾನವನ್ನು ತೆಗೆದುಕೊಂಡ್ರೆ, ಅಥವಾ ಸರ್ಕಾರ ಇಂತಿಂಥ ಪಠ್ಯಪುಸ್ತಕ ಪಠ್ಯಗಳನ್ನು ತೆಗೀರಿ ಅಂತ ಹೇಳುತ್ತೆ, ಗೊತ್ತಿಲ್ಲ ನಮಗೆ. ಸೊ ಯಾವುದು ಅನ್ನೋದನ್ನು ಫಸ್ಟ್ ನಾವು ನೋಡೋಣ. ನಮ್ಮ ಇವತ್ತಿನ ವರದಿ ಕೂಡ ನನ್ನ ಬಳಿ ಇದೆ. ಟಿಪ್ಪು, ಜೀಸಸ್, ಪ್ರವಾದಿ, ರಾಯಣ್ಣ ಪಾಠಕ್ಕೆ ಕೊಕ್ಕ. ಕೋವಿಡ್ ಹಿನ್ನೆಲೆಯಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷಕ್ಕೆ ಮಾತ್ರ ಅನ್ವಯಿಸುವಂತೆ ಒಂದರಿಂದ ಹತ್ತನೆಯ ತರಗತಿವರೆಗಿನ ಪಠ್ಯಕ್ರಮದಲ್ಲಿ ಶೇಕಡ ಮೂವತ್ತರಷ್ಟು ಕಡಿತಗೊಳಿಸಲಾಗಿದೆ. ಈ ಪೈಕಿ ಜೀಸಸ್, ಪ್ರವಾದಿ ಮಹಮ್ಮದ್, ಹೈದರಾಲಿ, ಟಿಪ್ಪೂ ಸುಲ್ತಾನ್, ರಾಣಿ ಅಬ್ಬಕ್ಕ ಹಾಗೂ ಸಂವಿಧಾನಕ್ಕೆ ಸಂಬಂಧಿಸಿದ ಕೆಲ ಪಠ್ಯವನ್ನು ಕೈಬಿಡಲಾಗಿದೆ. ಸೊ ಈ ಕೈಬಿಡೋದಕ್ಕೆ ಮಾನದಂಡ ಏನು? ಒಟ್ಟಾರೆಯಾಗಿ ನಾವು ಇದನ್ನು ಗಮನಿಸ್ತಾ ಹೋದರೆ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರದೇನಿದ್ದಾರೆ ಜಾಸ್ತಿ. ಟಿಪ್ಪೂ ಸುಲ್ತಾನ್ ಅಲ್ಪಸಂಖ್ಯಾತರು, ಹೈದರಾಲಿ ಅಲ್ಪಸಂಖ್ಯಾತರು, ಜೀಸಸ್ ಅಲ್ಪಸಂಖ್ಯಾತರು. ಸೊ ಇದು ಬಹಳ ಸ್ಪಷ್ಟವಾಗಿ ಇದು ಒಂದು ಗೋಚರಿಸ್ತಾ ಹೋಗುತ್ತೆ. ಇದು ಒಟ್ಟಾರೆ ಬಿ ಜೆ ಪಿ ಮತ್ತು ಸಂಘ ಪರಿವಾರದ agenda ಏನಿದೆ, ಆ ಎಜೆಂಡಾದ ಭಾಗವಾಗಿ ಕಾಣ್ತಾ ಇದೆ ನನಗೆ. ಅಂದರೆ ಇತಿಹಾಸವನ್ನು ತಿರುಚುವುದು ಒಂದು, ಇತಿಹಾಸವನ್ನು ಬೇರೆ ರೀತಿ ಪ್ರಸ್ತುತಪಡಿಸುವುದು ಇನ್ನೊಂದು, ಇತಿಹಾಸವನ್ನು ಮರೆಮಾಚುವುದು ಇನ್ನೊಂದು. ಈ ಮೂರು ಹಂತಗಳಲ್ಲಿ ಸಂಘ ಪರಿವಾರದವರು ಇವರು ಕೆಲಸ ಮಾಡ್ತಾ ಬರ್ತಾರೆ. ಅವರು ವರ್ತಮಾನದಲ್ಲಿ ಇತಿಹಾಸ ಬದಲಿಸಬೇಕು ಅಂತ ಹೊರಟಿದ್ದು ನಿಮಗೆ ಬಾಬರಿ ಮಸೀದಿ ಘಟನೆಯಿಂದ ಭಾಳ ಸ್ಪಷ್ಟವಾಗುತ್ತೆ ಅಲ್ವಾ? ಸೊ ಅದರ ಜೊತೆಗೆ ಈಗ ಇತಿಹಾಸವನ್ನು ಮರೆಮಾಚುವುದು ಅಂತ ಅಂದರೆ ಅವರ agenda ಭಾಳ ಸ್ಪಷ್ಟವಾಗಿದೆ.
ನೀವು ಟಿಪ್ಪು ಸುಲ್ತಾನ್ನ ಬಗ್ಗೆ ನಿಮಗೆ ಬೈಯೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ದೊರಕಲ್ಲ. ಚಿದಾನಂದ ಮೂರ್ತಿ ಅಂತ ಅವ್ರು ನಾಲ್ಕು ಜನ ಬರೆದಿರೋ ಪುಸ್ತಕ ಬಿಟ್ಟರೆ ಇನ್ಯಾವುದೂ ಸಿಗಲ್ಲ. ಅದಕ್ಕೆ ಮಾಡೋದೇನು? ಟಿಪ್ಪು ಸುಲ್ತಾನನ್ನು ದೂರ ಇಡ್ತಾ ಹೋಗೋದು. ಜೀಸಸ್ ಜೀಸಸ್ನಂಥ ಯೇಸು ಕ್ರಿಸ್ತನಂಥವನನ್ನು ಅವನ ಬಗ್ಗೆ ಮಕ್ಕಳಿಗೆ ನೀವು ಹೇಳೋದಕ್ಕೆ ರೆಡಿ ಇಲ್ಲ. ರಾಣಿ ಅಬ್ಬಕ್ಕ ದೇವಿ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಅವ್ರ ಬಗ್ಗೆ ನೀವು ಹೇಳೋದಕ್ಕೆ ರೆಡಿ ಇಲ್ಲ. ಅಂದರೆ ಇಡೀ ಇದರ ಹಿಂದೆ ಒಂದು ಅತಿ ದೊಡ್ಡದಾದ ಒಂದು ಷಡ್ಯಂತರ ಇದೆ. ಈ ಒಂದು ಅದರ ಜೊತೆಗೆ ಸಂವಿಧಾನದ ಕೆಲವು ಅಂಶಗಳನ್ನು ಬಿಡಲಾಗಿದೆ. ಯಾಕೆಂದರೆ ಬಿ ಜೆ ಪಿ ಸಂವಿಧಾನ ವಿರೋಧಿಯಾಗಿದೆ, ಅದು ಸಂವಿಧಾನವನ್ನು ಸಂಪೂರ್ಣ ಒಪ್ಕೊಳ್ಳಲ್ಲ ಈಗೇನೋ ಅಧಿಕಾರ. ಸೊ ಇದರ ಹಿಂದೆ ಒಂದು agenda, ಒಂದೇ ಒಂದು ಷಡ್ಯಂತರ ಇದೆ. ಸೊ ಇತಿಹಾಸವನ್ನು ನಾನು ಮೊದಲು ಹೇಳಿದಾಗೆ ಮರೆಮಾಚುವ ಒಂದು ಯತ್ನ ನಡೆದಂಗೆ ಕಾಣುತ್ತೆ ಗೌಡ್ರೆ.
ಇಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದವರ ಆ ಪಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ, ಹೋರಾಡಿದವರ ಪಾಠಗಳನ್ನೇ ಕೈ ಬಿಡಲಾಗಿರುವಂತದ್ದು. ಅಂದ್ರೆ ಇವರಿಗೆ ಇತಿಹಾಸ ಯಾಕೆ ಬೇಡ, ಯಾಕೆ ಇತಿಹಾಸದ ಬಗ್ಗೆ ಇಷ್ಟು ಭಯ ಇವರಿಗೆ?
ನೋಡಿ, ಅದಕ್ಕೆ ಇಲ್ಲಿ ಪತ್ರಿಕೆಯಲ್ಲಿ ಒಂದು ನಿರಂಜನಾರಾಧ್ಯ ಅಂತ ವಿ ಪಿ ಅಧ್ಯ ಅಭಿವೃದ್ಧಿ ಶಿಕ್ಷಣ ತಜ್ಞರು ಒಂದು ಮಾತನ್ನು ಹೇಳಿದ್ದಾರೆ. ನಾವು ಇದನ್ನು ಗಮನಿಸ್ಬೋದು ಅನಿಸುತ್ತೆ ಇಲ್ಲಿ ನೀವು ಹೇಳಿದ ಕೇಳಿದ ಪ್ರಶ್ನೆಗೆ ಪೂರಕವಾಗಿ. ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಿ ಉತ್ತಮ ನಾಗರಿಕರಾಗಿಸುವ ನಿಟ್ಟಿನಲ್ಲಿ ಶಿಕ್ಷಣವನ್ನು ಮರುವ್ಯಾಖ್ಯಾನಿಸುವ, ಮರುರೂಪಿಸುವ ಬಗೆಯ ಮೌಲಿಕ ಚರ್ಚೆಗಳು ನಡೆಯುತ್ತಿರುವಾಗಲೇ ಪಠ್ಯಪುಸ್ತಕಗಳಲ್ಲಿ ಕಡಿತಗೊಳಿಸಿರುವ ಪಾಠದ ಪಟ್ಟಿ ನೋಡಿದರೆ ಆತಂಕವೆನಿಸುತ್ತದೆ. ಈ ಬೆಳವಣಿಗೆಯು ಶಿಕ್ಷಣದ ಮೂಲ ಉದ್ದೇಶವನ್ನು ಪ್ರಶ್ನಿಸುವಂತಿದೆ. ಈ ಬಗ್ಗೆ ವ್ಯಾಪಕ ಚರ್ಚೆ ನಡೆಯುವ ಅಗತ್ಯವಿದೆ ಅಂತ ಸ್ವಲ್ಪ ಗೌರವಾನ್ವಿತವಾಗಿ ಮಾತನಾಡಿದ್ದಾರೆ ಇವರು. ಸೊ ಇದರ ಹಿಂದಿರುವ ಷಡ್ಯಂತರ ಉದ್ದೇಶ ಅವರಿಗೆ ಅರ್ಥ ಆಗಿದೆ. ಅಂದರೆ ಒಂದು, ಮಕ್ಕಳಲ್ಲಿ ಮಾನವೀಯ ಮೌಲ್ಯವನ್ನು ತುಂಬುವಂಥದ್ದು, ಇಲ್ಲೇ ಕೋಮುವಾದವನ್ನು ಬಿತ್ತುವಂಥ ಯತ್ನ ನಡೀತಿದೆ. ಇಲ್ಲಿಯೇ ನೀವು ಹಿಂದುತ್ವದ ನಿಮ್ಮ ಒಂದು ಹಿಂದುತ್ವ ಏನಿದೆ, ನಿಮ್ಮ ವ್ಯಾಖ್ಯಾನದ ಹಿಂದುತ್ವ ಏನಿದೆ ಅದನ್ನು ಅನುಷ್ಠಾನಗೊಳಿಸುವ ಒಂದು ಷಡ್ಯಂತ್ರ ಇದರಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಆದ್ದರಿಂದ ನೀವು ಬರೀ ಹಿಂದೂಯಿಸಮ್ಗೆ ಸಂಬಂಧಪಟ್ಟಿದ್ದನ್ನು ಮಾತ್ರ ಹೇಳ್ತೀರಿ, ಕ್ರಿಶ್ಚಿಯಾನಿಟಿ ಬಗ್ಗೆ ಅದನ್ನ ಮರೆ ಮಾಡ್ತೀರಿ ಅಲ್ವಾ? ಸೊ ಮುಸ್ಲಿಮರು ಯಾರು ಕಾಂಟ್ರಿಬ್ಯೂಷನ್ ಮಾಡಿದರೆ ಅವ್ರನ್ನ ಮುಚ್ಚಿಡುವ ಯತ್ನ ಮಾಡ್ತೀರಿ. ಇದು ಪಾಕಿಸ್ತಾನದ ಮಾದರಿ ಅಂತ. ಪಾಕಿಸ್ತಾನ ನಾಶ ಹೊಂದಿದ್ದಂಥ ಪಾಕಿಸ್ತಾನ ಇದೇ ಮಾದರಿಯಿಂದ ನಾಶ ಹೊಂದಿದೆ. ಅಲ್ಲಿ ನೀವು ಪಾಕಿಸ್ತಾನದ ಪಠ್ಯಪುಸ್ತಕ ನೋಡಿದರೆ ಅವರ ಇತಿಹಾಸ ಪ್ರಾರಂಭ ಆಗುವುದೇ ಮೊಘಲ್ ಅರಸರಿಂದ. ಅದಕ್ಕೂ ಬಗೆಯಲ್ಲಿ ಇತಿಹಾಸವನ್ನು ಪ್ರಸ್ತಾಪಿಸೋದೇ ಇಲ್ಲ. ಸೊ ಅವರು ತಮ್ಮ ಐಕಾನ್ಗಳನ್ನು ಸಿ ಯಾರು ಆಕ್ರಮಿಸಿದ ಇಸ್ಲಾಂ ದೊರೆಗಳನ್ನು ಮಾತ್ರ ಅವ್ರು ಇಟ್ಕೋತಾರೆ, ಉಳಿದ ಮಾತೇ ಆಡಲ್ಲ. ಅವರು ಲಾಹೋರ್ ಅಂತ ಲಾಹೋರ್ ಇದೆಯಲ್ಲ, ಅದು ಲವನಿಂದ ಬಂದಿದ್ದು ಅಂತ ನಂಬಿಕೆ ಇದೆ. ಆ ಎಲ್ಲ ಇತಿಹಾಸವನ್ನು ಮರೆಮಾಚಿಬಿಡೋ ಬಿಡ್ತಾ ಇದ್ದಾರೆ ಪಾಕಿಸ್ತಾನ. ಅದಕ್ಕೆ ಪಾಕಿಸ್ತಾನ ನಾಶವಾಗಿ ಹೋಗ್ಬಿಟ್ಟಿದೆ. ಭಾರತದ ಈ ಹಿಂದುತ್ವವಾದಿಗಳು ಅದೇ ಮಾದರಿಯನ್ನು ಅನುಸರಿಸ್ತಿದ್ದಾರೆ. ಇವರಿಗೂ ಮತ್ತು ಪಾಕ್ನ ಕೋಮುವಾದಿಗಳಿಗೂ ಇವರಿಗೂ ವ್ಯತ್ಯಾಸನೇ ಇಲ್ಲ. ಅವರು ಕೂಡ ಇತಿಹಾಸವನ್ನು ಮರೆ ಮಾಚಿ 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 ಪಾಕಿಸ್ತಾನ ನಾಶ ಆಗೋಯ್ತು. ಅಲ್ಲಿ ಇವ್ರಿಗೆ ಇತಿಹಾಸನೇ ಗೊತ್ತಿಲ್ಲ ಪಾಪ, ನಿಜವಾದ ಇತಿಹಾಸ. ಇವರು ಕೂಡ ಅದೇ ದಾರಿಯಲ್ಲಿ ಸಾಗ್ತಾ ಇದ್ದಾರೆ, ಇತಿಹಾಸವನ್ನು ಮರೆ ಮಾಚ್ತಾರೆ. ಅಲ್ಲಿ ಮುಸ್ಲಿಂ ಕಾಂಟ್ರಿಬ್ಯೂಷನ್ ಬಗ್ಗೆ ಮಾತನಾಡಲ್ಲ, ಅಲ್ಲಿ ಕ್ರಿಶ್ಚಿಯನ್ರ ಕಾಂಟ್ರಿಬ್ಯೂಷನ್ ಬಗ್ಗೆ ಮಾತನಾಡಲ್ಲ, ಬೌದ್ಧರ ಕಾಂಟ್ರಿಬ್ಯೂಷನ್ ಬಗ್ಗೆ ಮಾತನಾಡಲ್ಲ, ಅಲ್ಲಿ ಸಂವಿಧಾನದಲ್ಲಿ ಏನಿದೆ ಅನ್ನೋದನ್ನು ಮರೆ ಮಾಡ್ತಾರೆ. ಸೊ ಇದು ಬಹಳ ಸ್ಪಷ್ಟವಾಗಿ ಬಹಳ ಆತಂಕಕಾರಿಯಾದ್ದು. ಹಿಂದುತ್ವದ agenda ಏನಿದೆ, ಆ ಹಿಂದುತ್ವದ ಎಜೆಂಡಾವನ್ನು ಅನುಷ್ಠಾನಗೊಳಿಸುವುದಕ್ಕೆ ಇಡೀ ನಾಗರಿಕರನ್ನು ಅವರು ನಾಶಪಡಿಸ್ತಿದ್ದಾರೆ, ನಾ ಮುಂದಿನ ಜನಾಂಗವನ್ನು ನಾಶಪಡಿಸ್ತಿದ್ದಾರೆ ಅಂತ ನನಗೆ ಬಹಳ ಆತಂಕ ಉಂಟಾಗ್ತಾ ಇದೆ ಗೌಡ.
ಇತಿಹಾಸವನ್ನ ನಾಶಪಡಿಸುವುದು ಅಂದ್ರೆ, ಮರೆಮಾಚುವುದು ಅಂದ್ರೆ ವಿವಿಧ ಸಂಸ್ಕೃತಿಗಳನ್ನು ಮರೆಮಾಚಿದ ಹಾಗೆ. ಅವೆಲ್ಲದರ ಮೂಲಕ ಭಾರತ ದೊಡ್ಡ ದೇಶ, ಭವ್ಯ ದೇಶ ಅನಿಸ್ಕೊಂಡಿರುವಂಥದ್ದು. ಈಗ ಭವ್ಯ ದೇಶವನ್ನ ಇವರು ಈ ಮೂಲಕ ತಗೊಂಡು ಹೋಗ್ತಾ ಇರೋದು ಎಲ್ಲಿಗೆ?
ಗೌಡ್ರೆ, ಇದಕ್ಕೆ ನಾನು ಹೀಗೆ ಹೇಳ್ತೀನಿ ನಿಮಗೆ, ನಾನೊಬ್ಬ ಧಾರ್ಮಿಕ ವ್ಯಕ್ತಿನಾದರೆ, ಧರ್ಮ ಬೇರೆ ಧಾರ್ಮಿಕತೆ ಬೇರೆ. ನಾನೊಬ್ಬ ಧಾರ್ಮಿಕ ವ್ಯಕ್ತಿಯಾಗಿದ್ದರೆ, ನಾನು ಹಿಂದೂ ಧರ್ಮದಲ್ಲಿ ಇದ್ದರೆ, ನನಗೆ ಧರ್ಮಗಳಲ್ಲಿ ಆಸಕ್ತಿ ಇದ್ದರೆ, ನಾನು ಹಿಂದೂ ಧರ್ಮವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಾನು ಉಳಿದೆಲ್ಲ ಧರ್ಮವನ್ನು ಓದಬೇಕು ಅಲ್ವಾ? ನನಗೆ ಹಿಂದೂ ಧರ್ಮ ಅರ್ಥ ಆಗಬೇಕು ಅಂದರೆ ನಾನು ಜೈನಿಸಮನ್ನು ಓದಬೇಕು, ಬೌದ್ಧಿಸಮನ್ನು ಓದಬೇಕು, ಕ್ರಿಶ್ಚಿಯಾನಿಟಿಯನ್ನು ಓದಬೇಕು, ಇಸ್ಲಾಮನ್ನು ಓದಬೇಕು. ಎಲ್ಲವನ್ನು ಓದುವ ಮೂಲಕ ನಾವು ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು. ಅದೇ ಹಿಂದೂ ಹಿಂದೂ ಧರ್ಮ ಹೇಳುತ್ತೆ. ಹಿಂದೂ ಧರ್ಮ ಯಾವತ್ತೂ ಕೂಡ it's not a closed religion ಅಂತ. ಸೊ ಹಿಂದೂ ಧರ್ಮ ಹೇಳೋದು ಅದೇ. ಆದರೆ ನೀವು ಉಳಿದನ್ನು ಮರೆ ಮಾಡ್ತೀರಿ ಯಾಕೆ? ಆಯ್ತು, ಈಗ ನೀವು ಈಗ ಏನು ಜೀಸಸ್ನನ್ನು ಮರೆಮಾಚುವ ಮೂಲಕ, ಪ್ರವಾದಿ ಮಹಮ್ಮದರ ಕಾಂಟ್ರಿಬ್ಯೂಷನ್ನ ಮರೆಮಾಚುವ ಮೂಲಕ ನೀವು ಮಾಡುವ ಸಾಧನೆ ಏನು? ನಿಮ್ಮದು ಗ್ರೇಟ್ ಅಂತ ಹೇಳ್ಕೊತೀರಾ ಅಲ್ವಾ? ನೀವು ಆ ಪಾಠಗಳನ್ನ ನಿಲ್ಲಿಸೋದಿದ್ದರೆ ರಾಮಾನುಜಾಚಾರ್ಯರ ಬಗ್ಗೆನೋ ಶಂಕರಾಚಾರ್ಯರ ಬಗ್ಗೆ ಇರೋದು ಪಾಠಗಳನ್ನ ಯಾಕೆ ನೀವು ತಡೆಯಲ್ಲ? ಅದರ ಕಾಂಟ್ರಿಬ್ಯೂಷನ್ ಏನು? These are the questions. ನಮ್ಮವರು ನಿಜವಾದ ಹಿಂದೂಗಳಾಗದಿದ್ದರೆ ಅವರು ಇಸ್ಲಾಮನ್ನು ಓದಬೇಕು, ಕುರಾನನ್ನು ಓದಬೇಕು, ಬೈಬಲನ್ನು ಓದಬೇಕು, ಅದು ಒದಗಿಸ್ಬೇಕು ಅಲ್ವಾ? ಆವಾಗ ನೀವು ಕಂಪ್ಯಾರಿಸನ್, ಕಂಪ್ಯಾರಿಟಿವ್ ಸ್ಟಡಿ ಅಂತ ರಿಲಿಜನ್ನ ಕಂಪ್ಯಾರಿಟಿವ್ ಸ್ಟಡಿ ನಡೆದಾಗ ಮಾತ್ರ ನೀವು ಯಾವ ರಿಲಿಜನ್ನು ಜನಮುಖಿಯಾದ್ದು, ಯಾವ ರಿಲಿಜನ್ ಜನರಿಗೆ ಸಂಬಂಧಪಟ್ಟಿದ್ದು ಅಂತ. ನೀವು ನಿಮಗೆ ಭಯ ಇದೆ, ನಿಮಗೆ ಎಂಥ ಭಯ ಇದೆ ಅಂತಂದರೆ ಆ ಭಯದ ಕಾರಣಕ್ಕಾಗಿ ಉಳಿದ ರಿಲಿಜನ್ ಯಾವುದು ನಿಮಗೆ ಗೊತ್ತಾಗ್ಕೊಡ್ದು. ಇತಿಹಾಸ, ನೀವು ಸುಳ್ಳು ಇತಿಹಾಸವನ್ನು ಸೃಷ್ಟಿ ಮಾಡೋದಕ್ಕೆ ಹೊರಡ್ತೀರಿ. ನೀವು ಗೋಡ್ಸೆವಾದವನ್ನು ಹೇಳಬೇಕಾದ್ರೆ ನೀವು ಗಾಂಧಿವಾದವನ್ನು ನಾಶಪಡಿಸ್ಬೇಕು ತಾನೆ ನೀವು.
ಗಾಂಧಿವಾದ ಇರುವವರೆಗೆ ಗೋಡ್ಸೆವಾದಕ್ಕೆ ಬೆಲೆ ಇರಲ್ವಲ್ಲ, ಅದಕ್ಕೆ ನೀವು ಗಾಂಧಿವಾದವನ್ನೇ ಮರೆಮಾಚ್ಬಿಡೋದು, ಆವಾಗ ಗೋಡ್ಸೆವಾದ ವಿಜೃಂಭಿಸುತ್ತೆ. This a overall attitude. ಅಂದರೆ ಶಿಕ್ಷಣದ ಮೂಲಕ ಇಸಿ ಪ್ರಾಥಮಿಕ ಹಂತದಿಂದನೇ ನೀವು ನಿಮ್ಮ ಹಿಂದುತ್ವದ ಎಜೆಂಡಾವನ್ನು ಅನುಷ್ಠಾನಗೊಳಿಸಕ್ಕೆ ಹೊರಟಿದ್ದೀರಿ ಅಂತ. ಇದು ಉತ್ತಮ ನಾಗರಿಕರನ್ನ ಸೃಷ್ಟಿ ಮಾಡಲ್ಲ, ಇದು ಉತ್ತಮ ಧಾರ್ಮಿಕರನ್ನು ಸೃಷ್ಟಿ ಮಾಡಲ್ಲ, ಇದು ಅತ್ಯುತ್ತಮ ಹಿಂದೂವನ್ನು ಸೃಷ್ಟಿ ಮಾಡಲ್ಲ, ಇದು ಕೋಮುವಾದಿಯನ್ನು ಸೃಷ್ಟಿ ಮಾಡುತ್ತೆ, ಬೇರೆ ಜಾತಿ ಜನಾಂಗಗಳನ್ನು ದ್ವೇಷಿಸುವವರನ್ನು ಸೃಷ್ಟಿ ಮಾಡುತ್ತೆ. ಇವು ಇದು ನಮ್ಮೊಳಗೆ ಒಂದು ಮುಕ್ತ ಮನಸ್ಥಿತಿಯನ್ನು ರೂಪಿಸೋ ಹಂಗೆ ಮಾಡಲ್ಲ ಇದು. ಸೊ ಇದು ಬಹಳ ಅಪಾಯಕಾರಿಯಾದ ಒಂದು ಎಜೆಂಡಾವನ್ನು ಅನುಷ್ಠಾನಗೊಳಿಸ್ತಿದ್ದಾರೆ ಅನ್ನೋದಂತೂ ಸ್ಪಷ್ಟ.
ಈ ಇದರ ವಿಚಾರದಲ್ಲಿ ಅಪ್ಪಚ್ಚು ರಂಜನ್ ಒಂದು ಮಾತು ಹೇಳ್ತಾರೆ, ಇದು ತುಂಬ ಒಳ್ಳೆಯದು, ಸಂತಸದ ವಿಷಯ. ಟಿಪ್ಪು ಕೊಡಗಿಗೆ ಅವ ಅಪಮಾನಕರ ಅವನು. ಅಂದರೆ ಒಬ್ಬ ಟಿಪ್ಪುವನ್ನ ಇವರು ತೀರಾ ಕೊಡಗಿಗೆ ಸೀಮಿತಗೊಳಿಸೋದು, ಮತ್ತೆ ಯಾರೋ ಮಾಡಿದ್ದನ್ನ ಟಿಪ್ಪು ಮೇಲೆ ಆರೋಪಿಸುವುದು, ಇಡೀ ಚರಿತ್ರೆಯನ್ನ ಇವರು ನೋಡುವ ಕ್ರಮವೇ ಹೀಗೆ.
ನೋ, ಅವರು ಕೋಮುವಾದದ ಮೂಲಕನೇ, ಕೋಮು ಕಣ್ಣಿನಿಂದ ಮಾತ್ರ ಅವರ ಇತಿಹಾಸವನ್ನು ನೋಡ್ತಾರೆ. ಅವರ ದೃಷ್ಟಿಯಲ್ಲಿ ಮುಸ್ಲಿಂ ಅಂದ ತಕ್ಷಣ ಅವನು ದೇಶದ್ರೋಹಿ ಅಂತ, ಮುಸ್ಲಿಂ ದೇಶದ್ರೋಹಿ, ಅವನು ಹಿಂದೂ ದ್ರೋಹಿ, ಅವನು ಅವನನ್ನು ಒಂದು ಹಂತಕ್ಕೆ ತಂದಿಟ್ಬಿಟ್ಟು ನೋ ನೋಡ್ತಾ ಹೋಗ್ತಾರೆ, ಅವ್ರು ಒಪ್ಕೊಳ್ಳೋಕ್ಕಾಗಲ್ಲ. ಯೇಸುವನ್ನು ನೀವು ಯೇಸುವನ್ನು ನೀವು ಒಪ್ಕೊಳ್ಳದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಶಾಂತಿಯನ್ನು, ಪ್ರೀತಿಯನ್ನು, ಪ್ರೇಮವನ್ನು ಹೇಳಿದವನು. ಅದೇ ಮಾತನ್ನೇ ಹಿಂದೂ ಧರ್ಮದಲ್ಲೂ ಭಾಳ ಜನ ಹೇಳಿದ್ದಾರೆ, ಏನು ಹೇಳಿಲ್ಲ ಅಂತಲ್ಲ. ಆದರೆ ನೀವು ಕ್ರಿಶ್ಚಿಯಾನಿಟಿಯಲ್ಲಿ ಏನು ಅವನನ್ನು ಶಿಲುಬೆಗೆ ಏರಿಸಿದರು ಆ ಕ್ರಿಸ್ತ, ಅದಕ್ಕೆ ಅಂಥ ಒಂದು ಶಾಂತಿಯ ಪ್ರತೀಕ ಅವನು. ಸ ಇಸ್ಲಾಂ ಸಹೋದರತ್ವದ ಪ್ರತೀಕ ಅದು. ನೀವು ಅವು ಎರಡು ವ್ಯಾಲ್ಯೂಗಳನ್ನು ಮಗ ತಿಳಿಸಬಾರ್ದು ಅನ್ನುವ ಉದ್ದೇಶ ಏನು ನಿಮ್ಮದು ಅಲ್ವಾ? ಆ ಉದ್ದೇಶ ಏನು? ಶಾಂತಿ ಭ್ರಾತೃತ್ವವನ್ನು ಯಾಕೆ ನೀವು ತಿಳಿಸಬಾರ್ದು? ನಾವು ಅದನ್ನು ಪ್ರತಿನಿಧಿಸೋದು ಯಾಕೆ ಹೇಳಬಾರ್ದು? ಟಿಪ್ಪು ಆ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಸತ್ಯ ಅಲ್ವಾ? ಅದನ್ನು ಯಾಕೆ ನೀವು ಮರೆಮಾಚ್ತೀರಿ? ಅದನ್ನು ಯಾಕೆ ನಿಮಗೆ ಹೇಳೋದಕ್ಕೆ ಇಷ್ಟ ಇಲ್ಲ? ಅದ್ರ ಬಗ್ಗೆ ಹಲವಾರು ವ್ಯಾಖ್ಯಾನಗಳು ಬಂದವು. ಟಿಪ್ಪುದ ಬಗ್ಗೆ ನಾವು ಪದೇ ಪದೇ ಎಷ್ಟು ಮಾತನಾಡೋದು ನಾವು. ಆ ಕಾಲಘಟ್ಟದಲ್ಲಿ ಒಂದು ರಾಜ್ಯ ಇನ್ನೊಂದು ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಹಿಂಸೆಗಳು ನಡೆದೇ ನಡೀತಿತ್ತು ಅಲ್ವಾ? ಆತ ಕೊಡಗಿನ ಮೇಲೂ ದಾಳಿ ಮಾಡಿದ, ಕೊಡಗು ಬೇರೆ ರಾಜ್ಯ ಆಗಿತ್ತು, ದಾಳಿ ಮಾಡಿದ, ಸೈನಿಕರು ಅತ್ಯಾಚಾರ ಮಾಡಿದ್ರು, ಇನ್ನೊಂದು ಮಾಡಿದ್ರು. ಅದೇ ರೀತಿ ಕೇರಳದ ಮೇಲೆ ಟಿಪ್ಪು ದಾಳಿ ಮಾಡಿದ. ಅಲ್ಲಿ ಬಹುತೇಕ ನಂಬೂದಿರಿ ಬ್ರಾಹ್ಮಣರು ಏನಿದ್ರು ಅವರು ಬ್ರಿಟಿಷರ ಏಜೆಂಟರು ಅನ್ನೋ ಸಂಶಯ ಇತ್ತು. ಆ ಸಂಶಯ ಕಾರಣಕ್ಕೆ ಅವ್ರನ್ನ ಕೊಚ್ಚಿ ಹಾಕಿದ್ರು. ಆದರೆ ಇದು ಎರಡೇ, ಇದು ಮಾತ್ರ ಅಲ್ಲ, ಇದನ್ನು ಮೀರಿದ್ದ ಒಂದು ವ್ಯಕ್ತಿತ್ವ ಟಿಪ್ಪು ಸುಲ್ತಾನ್ಗಿತ್ತು. ಅದನ್ನು ನೀವು ಹೇಳೋದಕ್ಕೆ ಸಿದ್ಧರಿಲ್ಲ, ಅದನ್ನು ನೀವು ತಿಳಿಸ್ಕೊಡೋಕ್ಕೆ ಸಿದ್ಧ ಇಲ್ಲ. ಟಿಪ್ಪು ಇತಿಹಾಸವನ್ನು ಮರೆಮಾಚ್ತೀರಿ, ನಿಮಗೆ ಟಿಪ್ಪು ಇತಿಹಾಸದ ಬಗ್ಗೆ ಭಯ ಇದೆ, ಯಾಕೆಂದರೆ ಟಿಪ್ಪು ಇತಿಹಾಸವನ್ನು ಓದಿದ ಜನ ಧರ್ಮ ನಿರಪೇಕ್ಷವಾದಿಗಳಾಗ್ತಾರೆ. ಯಾರು ಟಿಪ್ಪುವನ್ನು ಓದ್ತಾರೆ, ಯಾರು ಹೈದರನ್ನು ಓದ್ತಾರೆ, ಹೈದರಾಲಿಯನ್ನು ಓದ್ತಾರೆ, ಅವರ ಜೀವನ ಪಾಠ ಏನಿದೆ ಆ ಮೂಲಕ ಅವರು ಧರ್ಮ ನಿರಪೇಕ್ಷವಾದಿಗಳಾಗ್ತಾರೆ. ಇವರಿಗೆ ಅದು ಬೇಕಾಗಿಲ್ಲ. ನಿಮ್ಮ ಇವರ ಕೋಮುವಾದಿಗಳನ್ನು ಸೃಷ್ಟಿಸುವುದಕ್ಕೇನಿದೆ ಇದು ಪೂರಕವಾಗಿಲ್ಲ. ಆ ಕಾರಣಕ್ಕೆ ಕೋಮುವಾದಿಗಳನ್ನು ಸೃಷ್ಟಿಸುವುದಕ್ಕೆ ಹೊರಟವರು ಇವರನ್ನು ಪ್ರತ್ಯೇಕವಾಗಿ ಇಡ್ತಾರೆ, ಆ ಇದು ಮಾಡ್ತಾರೆ. ರಾಣಿ ಅಬ್ಬಕ್ಕ ದೇವಿ ಇವರಿಗೆ ಬುದ್ಧಿ ತಲೆ ಇದೆಯಾ? ಸ್ವಾತಂತ್ರ್ಯ ಹೋರಾಟಗಾರ. ಸೊ ರಾಣಿ ಅಬ್ಬಕ್ಕ ದೇವಿ ಅದ್ರ ಜೊತೆಗೆ ಈ ಡೀಟೇಲ್ಸ್ ಇಲ್ಲ. ಸಂವಿಧಾನಕ್ಕೆ ಯಾವ್ದ್ಯಾವ್ದು ಸಂಬಂಧಪಟ್ಟು ತೆಗೆದಿಟ್ಟಿದ್ದಾರೆ ಗೊತ್ತಿಲ್ಲ. ಇವು ಸಂವಿಧಾನ ಬದಲು ಮಾಡೋದು ಕೊಟ್ಟವರು ಇವ್ರು ಎಂ ಪಿಗಳೆಲ್ಲ ಹೇಳ್ತಾ ಬಂದರು, ಅವ್ನು ಯಾವನ ಹೆಗಡೆ ಬಗಡೆ ಬಂಗಡೆ ಎಲ್ಲ ಹೇಳ್ಕೊ ಬಂದವಲ್ಲಪ್ಪ, ನಾವು ಈ ಸಂವಿಧಾನ ಬದ ಸಂವಿಧಾನ ವಿರೋಧಿಗಳು ಸ್ಪಷ್ಟ ಆಗುತ್ತೆ. ಇವರ ಈ ಎಜೆಂಡಾವನ್ನು ಅಧಿಕಾರಿಗಳು ಎಲ್ಲ ಸೇರಿ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ.
ಅಲ್ಲಿ ಒಂದು ತಮಾಷೆಯ ಸಮರ್ಥನೆ ಇದೆ. ಒಂಬತ್ತನೇ ತರಗತಿಯಲ್ಲಿ ಆ ಸಂವಿಧಾನದ ಪಾಠ ಬರುತ್ತೆ, ಹಾಗಾಗಿ ಇವಾಗ ಬೇಡ. ಹಾಗಾದ್ರೆ ಪ್ರಾಥಮಿಕ ಶಿಕ್ಷಣವೇ ಅಗತ್ಯ ಇಲ್ವಲ್ಲ, ಹಿರಿಯ ನೆಕ್ಸ್ಟ್ ಹೈಸ್ಕೂಲ್ಗೆ ಹೋಗ್ಬೋದು.
ನೀವು ನಿಮಗೆ ಸಂವಿಧಾನವೇ ನಮಗೆ ಧರ್ಮ ಗ್ರಂಥ ಅಲ್ವಾ? ಫಸ್ಟ್ ನಮಗೆ ದೇಶದ ನಾಗರಿಕ ಸಂವಿಧಾನ, ಅದಾದ ಮೇಲೆ ಸಂವಿಧಾನ ಆದಮೇಲೆ ನನಗೆ ಗೀತೆನೋ ಬೈಬಲ್ಲೋ ಕುರಾನೋ ಬರ್ಬೋದಿದ್ರೆ ಸಂವಿಧಾನ ನಂತರ ಬರಬೇಕು. ಆದ್ದರಿಂದ ಇವತ್ತಿನ ದಿನ ಸಂವಿಧಾನದ ಬಗ್ಗೆ ತಿಳುವಳಿಕೆ ಕೊಡಬೇಕಾದ್ದು ಭಾಳ ಅಗತ್ಯ ಇದೆ. ಅದು ಪ್ರತಿ ಪ್ರತಿ ನಿಮ್ಮ ತರಗತಿಯಲ್ಲಿ ಒಂದೊಂದು ಪಾಠ ಇಡಿ, ನೋ ಇಶ್ಯೂ. ನೀವು ಸಂವಿಧಾನದ ಪ್ರಿಯಾಂಬಲ್ ಬಗ್ಗೆನೇ ಒಂದು ಒಂದು ಪಾಠ ಇಡಿ ಒಂದು ತರಗತಿಗೆ. ಅದಾದ ಮೇಲೆ ಬೇರೆ ಬೇರೆ ಸೆಕ್ಷನ್ಗಳು ಏನಿವೆ, ಸಂವಿಧಾನ ಯಾವ್ದ್ಯಾವ್ದು ಹೇಳುತ್ತೆ. ಭಾರತೀಯ ಸಂವಿಧಾನವನ್ನು ನೀವು ಎಸ್ ಎಲ್ ಸಿನೋ ಕಾಲೇಜು ಮುಗಿಸಿ ಬರೋ ಹೊತ್ತಿಗೆ ಒಬ್ಬ ಹುಡುಗ ಅವನಿಗೆ ಸಂವಿಧಾನ ತಜ್ಞ ಆದರೆ, ಸಂವಿಧಾನವಾಗಿದ್ದರೆ ಅವನು ಧರ್ಮನಿರಪೇಕ್ಷವಾದಿಯೂ ಆಗ್ತಾನೆ, ಆತ ನಿಜವಾದ ನಾಗರಿಕನ. ಅದು ಅವ್ರಿಗೆ ಬೇಕಾಗಿಲ್ಲ. ಅದಾದ ತಕ್ಷಣ ಅವರ agenda ನಾಶ ಆಗ್ಬಿಡುತ್ತೆ. ಸಂವಿಧಾನ ಓದ್ದವರಿದ್ದರೆ ಸಂವಿಧಾನವನ್ನು ನಂಬುವ ಜನ ಇವರ ಎಜೆಂಡಾದ ವಿರೋಧಿಗಳಾಗಿರ್ತಾರೆ, ಇವರ ಕೋಮುವಾದಿಯ ವಿರೋಧಿಗಳಾಗಿರ್ತಾರೆ, ಇವರ ಜಾತೀಯವಾದಿ ವಿರೋಧಿಗಳಾಗಿರ್ತಾರೆ. ಆದ್ದರಿಂದ ಸೊ ಅದೇ ಅವ್ರಿಗೆ ಬೇಕಾಗಿಲ್ಲ. ಆದ್ದರಿಂದ ಆ ವಿಚಾರವನ್ನು ಕೂಡ ದೂರ ಇಡುವ ಯತ್ನ ಮಾಡಿದ್ದು.
ಇವರೆಲ್ಲರ ರಾಜಕಾರಣದ ಹೊರತಾಗಿಯೂ ಒಂದು ಸತ್ಯವನ್ನು ಇವರಿಗೆ ಮರೆಮಾಚೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದೇ ಗ್ರಾಮೀಣ ಭಾಗದಲ್ಲಾಗಲಿ ಮನುಷ್ಯ ಮನುಷ್ಯರ ನಡುವೆ ನಾವು ಹಿಂದೂ ಮುಸ್ಲಿಮರು ತುಂಬ ಕಡೆ ಒಟ್ಟಾಗಿ ಬಾಳ್ತಾರೆ. ಈ ಇವರ ಹಬ್ಬವನ್ನು ಅವರು ಆಚರಿಸೋದು, ಅವರ ಜ ಇವರಿಗೆ ಇವರು ನಡ್ಕೊಳ್ಳೋದು, ಈ ರೀತಿಯ ಒಂದು ಸೌಹಾರ್ದ ಭಾವನೆ ತುಂಬ ಕಡೆ ಇದೆ. ಅದನ್ನ ಮೀರೋಕೆ ಇವರಿಗೆ ಸಾಧ್ಯ ಇಲ್ಲ, ಮತ್ತೆ ಆ ಸತ್ಯವನ್ನು ಮರೆಮಾಚೋಕೆ ಸಾಧ್ಯ ಇಲ್ಲ ಅನ್ನೋದಂತೂ ಸ್ಪಷ್ಟ.
ಅದೇ ನೋಡಿ, ಈಗ ನೋಡಿ ನನಗೆ ಇದು ನೋಡಿ, D K Shivakumar K P C C ಅಧ್ಯಕ್ಷದ ಒಂದು ಸ್ಟೇಟ್ಮೆಂಟ್ ಇದೆ, ದಾರಿ ತಪ್ಪಿಸಲು ನಾವು ಬಿಡಲ್ಲ. ಈ ಸ್ಟೇಟ್ಮೆಂಟನ್ನು ನೋಡಿ. ಟಿಪ್ಪೂ ಸುಲ್ತಾನ್ ವಿಚಾರ ಒಂದು ಜಾತಿ ವರ್ಗಕ್ಕೆ ಸೇರಿದ್ದಲ್ಲ, ಇತಿಹಾಸದ ಭಾಗ. ಬಿ ಜೆ ಪಿ ಸರ್ಕಾರ ರಾಜಕೀಯ ಲಾಭಕ್ಕಾಗಿ ಇತಿಹಾಸ ತಿರುಚಲು ಹೊರಟಿರುವುದು ಹಾಗೂ ಸಂವಿಧಾನವನ್ನು ತಿರುಚಲು ಪ್ರಯತ್ನಿಸುತ್ತಿರುವುದು ಖಂಡನೀಯ. ಇತಿಹಾಸ ಬದಲಾವಣೆ ಆಗಬಾರದು, ಜನರ ದಾರಿ ತಪ್ಪಿಸಲು ನಾವು ಬಿಡಲ್ಲ. ಇದು ಕಾಂಗ್ರೆಸ್ ಪಕ್ಷದ ನಿಲುವು. ಇದರ ಸಾಧಕ ಬಾಧಕದ ಬಗ್ಗೆ ತಜ್ಞರಿಂದ ಅಧ್ಯಯನ ನಡೆಸುತ್ತೇವೆ. ಏನು ಸಾಧಕ ಬಾಧಕದ ಬಗ್ಗೆ ಏನು ಅಧ್ಯಯನ ನಡೆಸಬೇಕು ಅಂದರೆ, ನೀವು ಕೂಡ ಮತ ಬ್ಯಾಂಕ್ ರಾಜಕಾರಣ ಮಾಡ್ತಿದ್ದೀರಿ. ಈ ಬಿ ಜೆ ಪಿಯನ್ನು ಸೀರಿಯಸ್ ಆಗಿ ನೀವು ಇದನ್ನ ವಿರೋಧ ಮಾಡಿದರೆ ಹಿಂದೂ ಮತಗಳು ತಪ್ಪು ಹೋಗ್ಬಿಡ್ತವೆ. ಈ ಕಡೆ ಅಲ್ಪಸಂಖ್ಯಾತರ ಮತ ಇನ್ನೊಂದು ಮತನೂ ಇರಬೇಕು, ಹಿಂದೂ ಮತನೂ. It's a balancing act Congress ಮಾಡೋದು ಕೊಟ್ಟೆ. ಹಾಗಾಗೆ ಕಾಂಗ್ರೆಸ್ ನಾಶ ಆಗ್ತಾಯಿದೆ. ಸ್ಟ್ಯಾಂಡ್ ಇಲ್ಲ ಕಾಂಗ್ರೆಸ್ಗೆ, ಸ್ಟ್ಯಾಂಡ್ ಇಲ್ದಿಲ್ಲ. ಏನು ಅಧ್ಯಯನ ಮಾಡೋದೇನಿದೆ? ಭಾಳ ಸ್ಪಷ್ಟವಾಗಿ ಇತಿಹಾಸ, ನಾನು ಹೇಳಿದಾಗ ಇತಿಹಾಸವನ್ನು ಬಿ ಜೆ ಪಿ ಒಂದು ಕಡೆ ತಿರುಚುವ ಕೆಲಸವನ್ನು ಮಾಡುತ್ತೆ. ವರ್ತಮಾನದಲ್ಲಿ ಕೂತ್ಬಿಟ್ಟು ಇತಿಹಾಸವನ್ನು ಬದಲಿಸೋದು, ಇತಿಹಾಸವನ್ನು ಮರೆಮಾಚುವುದು, ತಮಗೆ ಅಪಥ್ಯವಾದುದನ್ನು ಜನರಿಗೆ ತಿಳಿಸಬಾರ್ದು. ಇದು ಆಲ್ ಡಿಕ್ಟೋಟೋರಿಯಲ್ ಇದರಲ್ಲಿ ಸರ್ವಾಧಿಕಾರಿ ಇದರಲ್ಲಾಗುತ್ತೆ. ಅವ್ರ ಇತಿಹಾಸವನ್ನು ಯಾವತ್ತೂ ಇದು ಮಾಡ್ತಾರೆ, ಇಸ್ ಮರೆಮಾಚ್ತಾ ಹೋಗ್ತಾರೆ, ತಮಗೆ ಬೇಕಾದ್ದೇ ಇತಿಹಾಸ ಅಂತ ಹೇಳಕ್ಕೆ ಹೋಗ್ತಾರೆ. ನಾನು ಪಾಕಿಸ್ತಾನದ ಉದಾಹರಣೆ ಕೊಟ್ಟೆ, ವಿಶ್ವದ ಹಲವು ಕಡೆ ಸರ್ವಾಧಿಕಾರಿಗಳು ಅದೇ ಮಾಡೋ ಕೆಲಸ. ಈಗಲೂ ಕೂಡ ಇವರು ಇದನ್ನು ಮಾಡೋದು ಕೊಟ್ಟಿದ್ದಾರೆ. ಇದಕ್ಕೊಂದು ಪ್ರತಿದ್ದ ಪ್ರತಿಭಟನೆಯ ಧ್ವನಿ ಕೂಡ ಬರ್ತಾ ಇಲ್ಲ. ಅದ್ರ ಜೊತೆ ಮೂವತ್ತು ಪರ್ಸೆಂಟು ನೀವು ಕಟ್ ಮಾಡ್ತೀರಿ, ಎಪ್ಪತ್ತು ಪರ್ಸೆಂಟ್ ಹೇಳ್ಬೋದಂತೆ ಪಾಠನ, ಮೂವತ್ತು ಪರ್ಸೆಂಟ್ ಹೇಳೋಕ್ಕಾಗಲ್ಲ. ಈ ಮೂವತ್ತು ಪರ್ಸೆಂಟ್ ಎಂಥ ಹುಚ್ಚಿನ ಸಂತೆ ಆಗೋಯ್ತು ಇದು. ಅಟ್ಲೀಸ್ಟ್ ಅದನ್ನು ಮಾಡುವುದಕ್ಕೊಂದು ಮಾನದಂಡ ಬೇಡವಾ? ಮೂವತ್ತು ಪರ್ಸೆಂಟ್ ಕಟ್ ಮಾಡಿದ ಕಣ ಆಗ್ಬಿಡುತ್ತಾ? ನೀವು ಪಠ್ಯಕ್ರಮವನ್ನು ಒಂದು ವರ್ಷದಲ್ಲಿ ಮುಗಿಸ್ಬೇಕು, ಆದ್ದರಿಂದ ಅರ್ಧ ಮುಗಿದೋಗಿದೆ, ಎಪ್ಪತ್ತು ಪರ್ಸೆಂಟ್ ಹೇಳಿದ್ರೆ ಸಾಕು. ಹುಚ್ಚರ ಪರಮಾವಧಿ ಹೇಳ್ತೀನಿ. ಈ ಅಧಿಕಾರಿಗಳು, ಈ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಬುದ್ಧಿ ಇಲ್ಲ, ಅದಕ್ಕೆ ಈ ದೇಶ ಈ ರೀತಿ ಇದೆ. ನೀವು ಇಲ್ಲಿ ಒಂದು ಕಡೆ ಶಿಕ್ಷಣ ಇಲಾಖೆಯಲ್ಲಿ ಇರುವವರು, ಶಿಕ್ಷಕರು ಎಲ್ಲ ಕೋಮುವಾದಿ ಜಾತಿವಾದಿಗಳಾಗ್ಬಿಟ್ಟಿದ್ದಾರೆ. ಅದು ಒಂದು ಕಡೆ ಶಿಕ್ಷಣವನ್ನು ನಾಶಪಡಿಸುವ ಕೆಲಸ ನಡೀತಾ ಇದೆ. ಶೈಕ್ಷಣಿಕ ಸಂಸ್ಥೆಗಳಲ್ಲೇ ಧರ್ಮನಿರಪೇಕ್ಷವಾದದ ಪರವಾಗಿಲ್ಲ, ಬಹುತೇಕ ಶಿಕ್ಷಣ ಸಂಸ್ಥೆಗಳು ಇಲ್ಲವೇ ಇಲ್ಲ. ನಾ ಅದು ಒಂಥರ ಕೋಮುವಾದದ ಅಂಗಳಗಳಾಗಿವೆ ಶಿಕ್ಷಣ ಶಿಕ್ಷಕರೇ ಹಾಗಾಗಿದ್ದಾರೆ. ಯಾಕಂದರೆ ಬಹುತೇಕ ಇವತ್ತಿನ ಶಿಕ್ಷಕರಿಗೆ ಶಿಕ್ಷಕರಾಗುವ ಯೋಗ್ಯತೆಯೇ ಇಲ್ಲ ಅಂತ. ನೀವು ಶಿಕ್ಷಕರಾದವನಿಗೆ ಅವನು ವಿದ್ಯಾರ್ಥಿಗಳನ್ನು ರೂಪಿಸ್ತಿದ್ದೀನಿ, ಮುಂದಿನ ಜನಾಂಗವನ್ನು ರೂಪಿಸ್ತಿದ್ದೀನಿ ಅಂತ ಅವನಿಗೆ ಅನಿಸ್ಬೇಕು. ಹಾಗೆ ಅವರಿಗೆ ಸಾರ್ವಕಾಲಿಕ ಬದುಕಿನ ಮೌಲ್ಯಗಳನ್ನು ಕಲಿಸ್ಬೇಕು, ಅವರ ವ್ಯಕ್ತಿತ್ವವನ್ನು ರೂಪುಗೊಳಿಸುವ ಕೆಲಸವನ್ನು ಮಾಡಬೇಕು. ಇದ್ಯಾವ ಕೆಲಸವನ್ನು ಇವತ್ತಿನ ಶೈಕ್ಷಣಿಕ ವ್ಯವಸ್ಥೆ ಮಾಡ್ತಾ ಇಲ್ಲ. ಶಿಕ್ಷಣ ವ್ಯವಸ್ಥೆನೇ ಒಂದು ನಾಶದ ಅಂಚಿಗೆ ಬಂದು ನಿಂತಿದೆ. ಅದು ವ್ಯಕ್ತಿತ್ವ ರೂಪಿಸುತ್ತಾನೇ ಇಲ್ಲ. ಅದು ಅದು ಸೆಕೆಂಡ್ ಡಿವಿಷನ್ ಕ್ಲರ್ಕ್ಗಳನ್ನ ರೆಡಿ ಮಾಡುತ್ತೆ, ಯಾರ ಕಂಪ್ಯೂಟರ್ ವಿಜ್ಞಾನಿಗಳನ್ನು ರೆಡಿ ಮಾಡುತ್ತೆ. ಮನುಷ್ಯರನ್ನು ಇವತ್ತಿನ ಶಿಕ್ಷಣ ಪದ್ಧತಿ ರೂಪಿಸ್ತಾನೇ ಇಲ್ಲ.
ಮಾನವೀಯತೆ ಇರೋರನ್ನ ರೂಪಿಸ್ತಿಲ್ಲ, ಧರ್ಮ ನಿರಪೇಕ್ಷವಾದಿಗಳನ್ನು ರೂಪಿಸ್ತಿಲ್ಲ, ಸರ್ವಧರ್ಮ ಸಮಭಾವ ಅನ್ನುವ್ರನ್ನ ರೂಪಿಸ್ತಾ ಇಲ್ಲ, ಸಮಾನತೆಯನ್ನು ಪ್ರತಿಪಾದಿಸುವ ಜನರನ್ನು ರೂಪಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಶಿಕ್ಷಣ ಅನ್ನುವುದು ನಾಶದ ಹಂತಕ್ಕೆ ಬಂದು ನಿಂತಿದೆ. ಈಗ ಅದು ಇನ್ನೊಂದಕ್ಕೆ ಅದಕ್ಕೆ ಕೋಮುವಾದದ ಸಿಂಪಡಣೆ ಆಗಿಬಿಟ್ಟು ಇನ್ನು ಮುಂದಿನ ಜನಾಂಗ ಏನಿದೆ ಅವರನ್ನು ಎಲ್ಲ ಕೂಡ ಆರ್ ಎಸ್ ಎಸ್ನ ವರ್ಕರ್ಸ್ಗಳನ್ನಾಗಿ ರೆಡಿ ಮಾಡುತ್ತೆ. ಯಾರು ಸಂಘ ಚಾಲಕರು, ಸರಸಂಘ ಚಾಲಕರು, ಪರಸಂಘ ಚಾಲಕರು, ಸಂಘ ಚಾಲಕರು, ಇನ್ನೊಂದು ಚಾಲಕರು, ಬಸ್ ಚಾಲಕರು, ಈ ರೀತಿ ಸೃಷ್ಟಿಸುವುದು ಏನಿದೆ ಎಲ್ಲ ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಸೃಷ್ಟಿಸೋದು ಮತ್ತು ಇವರ ಹಿಂದೂ ರಾಷ್ಟ್ರದ ಕಲ್ಪನೆ ಇದೆಯಲ್ಲ ಅದಕ್ಕೆ ಸಾಗುವ ದಾರಿಯಲ್ಲಿ ಹೆಜ್ಜೆ ಇಡ್ತಿದ್ದಾರೆ ಅಂತ. ಅದು ಅಪಾಯ ಯಾಕೆ ಅಂದರೆ ಇದನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡುವುದೇನಿದೆ, ಕೋಮುವಾದಿಗಳ ರಾಷ್ಟ್ರವನ್ನಾಗಿ ಮಾಡೋದೇನಿದೆ, ಪರಧರ್ಮ ಅಸಹಿಷ್ಣುತೆಯ ಬಿತ್ತುವ ಮನಸ್ಸುಗಳನ್ನು ರೂಪಿಸೋದೇನಿದೆ, ಆ ಎಲ್ಲ ಕೆಲಸವನ್ನು ಇದು ಮಾಡ್ತಾ ಇದೆ. ಅದಕ್ಕೆ ಇದು ವೇದಿಕೆಯಾಗಿದೆ ಅಂತ.
ಇತಿಹಾಸವನ್ನು ಹೀಗೆ ನಾಶಗೊಳಿಸುವ ಮೂಲಕ ಇದು ಹೊಸ ಪೀಳಿಗೆಯ ವರ್ತಮಾನವನ್ನು ಕೂಡ ಕೊಲ್ತಾ ಇದೆ. ಸರ್ಕಾರ ಆಗಲಿ, ರಾಜಕಾರಣಿಗಳಾಗಲಿ, ಮತ್ತೆ ಹೊಸ ಪೀಳಿಗೆಯ ಭವಿಷ್ಯವನ್ನು ಕೂಡ ನಾಶ ಮಾಡ್ತಾ ಇದೆ. ಅವರ ಎದುರಿಗೆ ಇವರಿಗೆ ಒಂದು ಧೈರ್ಯದಿಂದ ನಿಲ್ಲುವ ನೈತಿಕ ತಾಕತ್ತು ಕೂಡ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಸಂವಿಧಾನದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ತಮಗೂ ಧನ್ಯವಾದ. ಎಸ್, ಇದರ ವಿರುದ್ಧ ವೈಚಾರಿಕರುಗಳು ವಿರೋಧ ಮಾಡಬೇಕು, ಶಿಕ್ಷಣ ತಜ್ಞರ ವಿರೋಧ ಮಾಡಬೇಕು, ಇತಿಹಾಸವನ್ನು ತಿರುಚುವ ಈ ಕೆಲಸದ ವಿರುದ್ಧ ಧ್ವನಿ ಎತ್ತಲೇಬೇಕಾಗಿದೆ. ಆದರೆ ಇವತ್ತಿನ ಸಾಹಿತ್ಯ ವರ್ಗ, ವೈಚಾರ ಎಲ್ಲರೂ ಮಾರಾಟ ಆಗಿ ಹೋಗ್ಬಿಟ್ಟಿದ್ದಾರೆ. ಎಲ್ಲೆಲ್ಲ ಬೆಲೆ ಮಾತ್ರ ವ್ಯತ್ಯಾಸ, ಐದು ರೂಪಾಯಿ, ಹತ್ತು ರೂಪಾಯಿ, ಸಾವಿರ ರೂಪಾಯಿಗೆಲ್ಲ ಮಾರಾಟ ಆಗಿ ನಾಶ ಆಗಿ ಹೋಗ್ಬಿಟ್ಟಿದ್ದಾರೆ. ಸಾಹಿತ್ಯ ಲೋಕ ನಾಶ ಆಗಿದೆ, ಸಾಂಸ್ಕೃತಿಕ ಲೋಕ ನಾಶ ಆಗಿದೆ. ಎಲ್ಲರೂ ಕೂಡ ನನಗೆ ಯಾವ ರೀತಿ ಕಾಣ್ತಾರೆ ಗೊತ್ತಾ ಪ್ರಿಯ ವೀಕ್ಷಕರೇ? ಎಲ್ಲರೂ ಕೂಡ ಆ ಒಂದು ಆರ್ ಎಸ್ ಎಸ್ನ ಕವಾಯತ್ ಮಾಡ್ಬೇಕಾದ್ರೆ ಹಾಕತ್ತಾರಲ್ಲ, ಕಣ್ ತಲೆ ಮೇಲೆ ಒಂದು ಟೋಪಿ ಇಟ್ಕೊಬಿಟ್ಟು ಆ ಟೈಪ್ ಕಾಣ್ತಿದ್ದಾರೆ. ಆ ಹಂತಕ್ಕೆ ಬಂದಿದ್ದಾರೆ ಅಂತ ವಿಷಾದದಿಂದ ಇವತ್ತಿನ ಸಂವಾದವನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀವಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.